ನಮಸ್ತೆ ವೀಕ್ಷಕರೇ, ಸಮಸ್ತ ಕರ್ನಾಟಕ ಜನತೆಗೆ kathaloka youtube ಚಾನಲ್ಗೆ ಸುಸ್ವಾಗತ. ರೈತ ಭಾಗ ಹನ್ನೊಂದು ಮುಂದೆ ಏನಾಗುತ್ತೆ ನೋಡೋಣ ಬನ್ನಿ. ರಾಜ ಕೋಪ ತಣ್ಣಗಾದ ಮೇಲೆ ಮನೆಗೆ ಬರುತ್ತಾನೆ. ರಾಧಾ ಊಟಕ್ಕೆ ಸಿದ್ಧಪಡಿಸುತ್ತಾಳೆ. ಆದರೆ ಕಾವೇರಿ ಊಟಕ್ಕೆ ಬರುವುದಿಲ್ಲ. ರಾಧಾ ಕಾವೇರಿಯನ್ನು ಊಟಕ್ಕೆ ಕರೆಯುತ್ತಾಳೆ. ಕಾವೇರಿ ಮಾತನಾಡುವುದಿಲ್ಲ. ಅಣ್ಣ, ಕಾವೇರಿ ತುಂಬಾ ಬೇಜಾರು ಮಾಡಿಕೊಂಡಿದ್ದಾಳೆ, ಆವಾಗಿಂದ ಆಚೆನೇ ಬಂದಿಲ್ಲ ಎನ್ನುತ್ತಾಳೆ. ಆಗ ರಾಜನಿಗೆ ತುಂಬಾ ನೋವಾಗುತ್ತದೆ. ರಾಜನೇ ಹೋಗಿ ಕಾವೇರಿಯನ್ನು ಊಟಕ್ಕೆ ಬಾ ಎಂದು ಕರೆಯುತ್ತಾನೆ. ಕಾವೇರಿ ಕೋಪದಿಂದ ಏನು ಮಾತಾಡದೆ ಕೂತಿರುತ್ತಾಳೆ. ಮತ್ತೊಮ್ಮೆ ರಾಜ ಕಾವೇರಿ ಊಟಕ್ಕೆ ಬನ್ನಿ ಎನ್ನುತ್ತಾನೆ. ಆಗ ಕಾವೇರಿ ನನಗೆ ಬೇಡ, ನನ್ನ ಊಟ ನಾನೇ ಮಾಡ್ಕೊತೀನಿ ಎಂದು ಕೋಪದಿಂದ ಹೇಳುತ್ತಾಳೆ. ಆಗ ರಾಜ ಯಾಕೆ ನನ್ನ ಮೇಲೆ ಕೋಪನ ಎಂದಾಗ, ಹಾಗೇನಿಲ್ಲ, ನಿಮ್ಮಿಬ್ಬರಿಗೂ ಸ್ವಾಭಿಮಾನ ಇರುವುದು. ನಾನು ನಿಮ್ಮನೆಯಲ್ಲಿ ಊಟ ಮಾಡಬಹುದು, ಆದರೆ ನನ್ನ ಹಣ ನೀವು ತಗೋಬಾರ್ದು. ನನಗೆ ಮಾತ್ರ ಸ್ವಾಭಿಮಾನ ಇಲ್ಲ, ನಿಮಗೆ ಮಾತ್ರ ಸ್ವಾಭಿಮಾನ ಇದೆ ಎನ್ನುತ್ತಾಳೆ. ಆಗ ರಾಜ, ಕಾವೇರಿ ಊಟಕ್ಕೂ ಹಣಕ್ಕೂ ಹೋಲಿಸಬೇಡಿ. ನೀವೇ ಹೇಳ್ತಾ ಇದ್ರಿ ರೈತ ದೇಶಕ್ಕೆ ಅನ್ನ ಕೊಡುವ ತಾಯಿ ಅಂತ. ರೈತನ ಮನೆಯಲ್ಲಿ ಅನ್ನಕ್ಕೆ ಯಾವತ್ತೂ ಬೆಲೆ ಕಟ್ಟಲ್ಲ. ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ನಿಮ್ಮ ಸ್ನೇಹನ ಹಣದ ಮೂಲಕ ಬಳಸಿಕೊಳ್ಳುವುದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ನಿಮಗೆ ನಮ್ಮ ಸ್ನೇಹ ಬೇಕು ಅನ್ನೋದಾದರೆ ಊಟಕ್ಕೆ ಬನ್ನಿ, ಇಲ್ಲ ಅಂದರೆ ನೀವೇ ಮಾಡ್ಕೊಳ್ಳಿ ಎಂದು ರಾಜ ಹೋಗುತ್ತಾನೆ. ಕಾವೇರಿ ತನ್ನಷ್ಟಕ್ಕೆ ತಾನು ಹೀಗೆ ಹೇಳಿಕೊಳ್ಳುತ್ತಾಳೆ, ಸರಿಯೋ ತಪ್ಪೋ ನನಗೂ ಗೊತ್ತಿಲ್ಲ ರಾಜ, ನನಗೆ ನೀವೇ ಬೇಕು, ನಿಮ್ಮ ಮನಸ್ಸು ಸ್ನೇಹ ಎರಡೂ ಬೇಕು ಎಂದುಕೊಂಡು ಮೌನವಾಗಿ ಹೋಗಿ ಊಟದ ತಟ್ಟೆಯ ಮುಂದೆ ಕೂರುತ್ತಾಳೆ. ಆಗ ರಾಧಾ ಮತ್ತು ರಾಜ ಕಾವೇರಿಯನ್ನು ನೋಡಿ ಸಂತೋಷ ಪಡುತ್ತಾರೆ. ಊಟ ಮಾಡಿದ ನಂತರ ಹುಣ್ಣಿಮೆಯ ಬೆಳದಿಂಗಳ ಬೆಳಕಲ್ಲಿ ರಾಜ ಹಜಾರದಲ್ಲಿ ಕಂಬವನ್ನು ಒರಗಿಕೊಂಡು ಕೂತಿರುತ್ತಾನೆ. ಅಲ್ಲಿಗೆ ಕಾವೇರಿ ಬರುತ್ತಾಳೆ. ಅಲ್ಲಿಯೂ ಮೌನದಿಂದ ಇರುತ್ತಾಳೆ. ರಾಜ ಕಾವೇರಿಯನ್ನು ನೋಡಿ ಬಾ ಕಾವೇರಿ ಕೂತ್ಕೋ ಎನ್ನುತ್ತಾನೆ. ಕಾವೇರಿ ತನ್ನ ಮನದೊಳಗಿರುವ ರಾಜನನ್ನು ಪ್ರೀತಿಸುವ ವಿಷಯ ಹೇಳಲಾಗದೆ ಮೌನದಿಂದ ಇರುತ್ತಾಳೆ. ಕಾವೇರಿ, ಯಾಕೆ ಸುಮ್ಮನೆ ಕೂತ್ಬಿಟ್ರಿ, ಮಾತಾಡ್ರಿ ಏನಾದರೂ, ಇನ್ನೂ ನನ್ನ ಮೇಲೆ ಕೋಪನಾ ಎನ್ನುತ್ತಾನೆ. ಇಲ್ಲ ಎಂದು ತಡವರಿಸುತ್ತಾ ಸುಮ್ಮನೆ ಎದ್ದು ಒಳಗೆ ಹೋಗುತ್ತಾಳೆ. ರಾಜನಿಗೆ ಕಾವೇರಿಯ ಮೌನ ಅರ್ಥವಾಗುವುದಿಲ್ಲ. ರಾಧಾ ಒಳಗಿನಿಂದ ಬಂದು, ಅಣ್ಣ, ನಾಳೆ ಶಿವರಾತ್ರಿಗೆ ಜಾಗರಣೆಗೆ ಮಾದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಎನ್ನುತ್ತಾಳೆ. ಆಗ ರಾಜ, ಆಯಿತು ಕಾವೇರಿ, ನೀವು ಬನ್ನಿ ಹೋಗೋಣ, ತುಂಬ ಚೆನ್ನಾಗಿರುತ್ತೆ, ನಿಮಗೆ ಒಂದು ವಿಷಯ ಗೊತ್ತಾ ಎನ್ನುತ್ತಾನೆ. ನಮ್ಮ ಮಾದಪ್ಪನ ಹತ್ತಿರ ಏನಾದರೂ ಮನಸ್ಸಲ್ಲಿರೋದನ್ನು ಕೇಳಿಕೊಂಡರೆ ಆ ಕೆಲಸ ಆಗುವ ಹಾಗಿದ್ದರೆ ತಟ್ಟಂತ ಹೂವನ್ನು ಕೊಟ್ಟುಬಿಡುತ್ತಾನೆ ಎನ್ನುತ್ತಾನೆ. ಆಗ ಕಾವೇರಿ ಖುಷಿಯಾಗುತ್ತದೆ. ಹೌದಾ, ಹಾಗಾದರೆ ನಾನು ಬರ್ತೀನಿ ಎನ್ನುತ್ತಾಳೆ. ಆಗ ರಾಧಾ, ಏಕೆ, ಏನಾದರೂ ದೇವರ ಹತ್ತಿರ ಕೇಳಿಕೊಳ್ಳುವುದು ಐತಾ ಎನ್ನುತ್ತಾಳೆ. ಏನಿಲ್ಲ ರಾಧಾ, ರಾಜ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಷ್ಟೇ ಎನ್ನುತ್ತಾಳೆ. ಆಗ ರಾಧಾ, ಅಷ್ಟೇನಾ, ಇನ್ನೂ ಏನಾದರೂ ಐತಾ ಎನ್ನುತ್ತಾಳೆ. ನಿದ್ರೆ ಬರ್ತಾ ಇದೆ ಮಲ್ಕೊಳೋಣ ಎನ್ನುತ್ತಾಳೆ ಕಾವೇರಿ. ಆದರೂ ರಾಜನಿಗೆ ಏನೂ ಅರ್ಥವಾಗುವುದಿಲ್ಲ.
ರಾಧಾ ಕಾವೇರಿಯ ಮನದಲ್ಲಿರುವ ಆಸೆಯನ್ನು ತಿಳಿದುಕೊಳ್ಳುವುದಕ್ಕೆ ಕಾವೇರಿಗೆ ಒಂದು ಮಾತನ್ನು ಹೇಳುತ್ತಾಳೆ. ಕಾವೇರಿ, ನಮ್ಮ ಮಾದಪ್ಪನ ವಿಶೇಷತೆ ಏನು ಗೊತ್ತಾ ಎನ್ನುತ್ತಾಳೆ. ಕಾವೇರಿ ನಮ್ಮ ದೇವರ ಹತ್ತಿರ ಮನಸ್ಸಲ್ಲಿರುವುದನ್ನು ದೇವರಿಗೆ ಕೇಳಿಸುವ ಹಾಗೆ ವರ ಕೇಳಿದರೆ ಮಾತ್ರ ವರ ಕೊಡುವುದು ಎನ್ನುತ್ತಾಳೆ.